ಒಂದು 30ರಿಂದ 40 ವರ್ಷದ ಒಂದು ಕಟ್ಟು ಮಸ್ತಾದ ಆನೆ, ತೊಟ್ಟಿಲ್ ಕೋರೆಗಳು ಹೀಗೆ ಮೇಲೆ ಬಂದಿದ್ದಾವೆ. ಆ ಭಾಗದ ಡಾನ್, ಎಲ್ಲ ಆನೆಗಳು ಆ ಆನೆಯ ಸಹಚರರು. ಅಯ್ಯಪ್ಪ ಒಬ್ಬ ಸ್ಟ್ರಾಂಗ್ ಆನೆ. ಅದೇ ಸಮಯದಲ್ಲಿ ಗೋಪಾಲ ಸ್ವಾಮಿ ಹಿಡಿದು, ಗೋಪಾಲ ಸ್ವಾಮಿ ಇದ್ದಿದ್ರೆ ಅದರ ಹವನೇ ಚೇಂಜ್ ಆಗ್ತಿತ್ತು.
ಹಾಂ.
ನೆಕ್ಸ್ಟ್ ಯಾರು ಯಾರು ಈಗ ಅಂಬಾರಿ ಹೊರೋದು ಅಂತ ಇದ್ದಾರಲ್ಲ, ಗೋಪಾಲ ಸ್ವಾಮಿ ಫಿಕ್ಸ್ ಆಗಿ ಹೋಗ್ತಿತ್ತು ಅಂತ.
ಹಾಯ್, ಹಲೋ, ನಮಸ್ತೆ, welcome to my show and this is MCVJ Kousalya. ಮೈಸೂರಿನ ಅರಮನೆಯಲ್ಲಿ ಆನೆಗಳು ಬರ್ತಿದೆ ಅಂತಂದಾಗ ಆನೆ ಪ್ರಿಯರನ್ನ ತನ್ನತ್ತ ಬರ್ಮಾಡ್ಕೊಳ್ಳುತ್ತೆ, ತನ್ನತ್ರ ಸೆಳ್ಕೊಳ್ಳುತ್ತೆ ಅನ್ನೋದಕ್ಕೆ ಒಂದು ಪ್ರತ್ಯಕ್ಷ ಉದಾಹರಣೆ ನಮ್ಮ ಜೊತೆ ವಿಕ್ರಮ್ ಗೌಡ್ರು ಸರ್ ಇದ್ದಾರೆ. ಸೊ ಅವ್ರಿಗೆ ಪ್ರಾಣಿಗಳ ಮೇಲೆ ಎಷ್ಟು ಪ್ರೀತಿ, ಎಷ್ಟು ಒಲವು ಅಂತಂದರೆ, ಇವತ್ತು ಆನೆಗಳು ಬರ್ತಾ ಇದ್ದಾವೆ ಅಂದಿದ ತಕ್ಷಣ ಆನೆಗಳ ಒಟ್ಟಿಗೆನೇ ಮೈಸೂರಿನ ಅರಮನೆಗೆ ಬಂದು ಮತ್ತುಳಿದ ಆನೆಗಳನ್ನು ನೋಡಲಿಕ್ಕೆ ಇದ್ದಾರೆ. ಸರ್, ಭಾಳ ಖುಷಿ ಆಯಿತು ನಮ್ಮ ಒಂದು ಅರಮನೆಯ ಭಾಗದಲ್ಲಿ ನೀವು ಸಿಕ್ಕಿದ್ದು ಮತ್ತು ನಮ್ಮ ಜೊತೆ ಮಾತಾಡಲಿಕ್ಕೆ ನೀವು ಒಪ್ಕೊಂಡಿದ್ದು ಕೂಡ.
ನಮಸ್ಕಾರ ಎಲ್ಲರಿಗೂ.
ಸೊ ಭಾಳಷ್ಟು ಜನ ವಿಕ್ರಮ್ ಗೌಡ್ರು ಸರ್ನ ಮಾತಾಡಿಸ್ಬೇಕು ಅಂತ ಕೇಳ್ತೀರಾ. ಸೊ ಇವ್ರ ಜೊತೆ ಮಾತಾಡ್ತಾ ಇದ್ದಾಗ ನಮ್ಗೆ ಅನ್ಸುತ್ತೆ ಇದೊಂದು ಒಂದು ದೊಡ್ಡ ಭಂಡಾರ, ಎಷ್ಟು ತೆಗೆದು ತೆಗೆದು ಹೊರಗಡೆ ಹಾಕ್ತಾ ಇದ್ದಾಗೂ ಹೊಸ ಹೊಸ ವಿಚಾರಗಳು ಸಿಗ್ತಾ ಹೋಗುತ್ತೆ. ಸರ್, ಇವತ್ತು ಆನೆಗಳ ಬಗ್ಗೆ ಮಾತಾಡ್ಬೇಕಾದ್ರೆ ಎಷ್ಟೋ ಸಲ ನಾವು ದಸರಾ ಆನೆಗಳ ಬಗ್ಗೆ ಮಾತಾಡ್ತೀವಿ, ಆದರೆ ದಸರಾ ಆನೆಗಳಲ್ಲದೆ ಹೊರಗಡೆ ಇರುವಂಥ ಒಂದಷ್ಟು ಆನೆಗಳಿಗೂ ಕೂಡ ಹೆಸರುಗಳನ್ನು ಇಟ್ಟು ಆ ಊರಿನ ಜನರು ಆ ಆನೆಗಳನ್ನು ಗುರುತಿಸುವಂಥದ್ದು. ಇದರಲ್ಲಿ ನಾವು ಒಂದು ಆನೆಯನ್ನು ನೆನಪಿಸ್ಕೋಬೋದು, ಯಾವುದಂತಂದರೆ ನಮ್ಮ ಗೋಪಾಲ್ ಸ್ವಾಮಿಯನ್ನು ಒಡೆದಂಥ ಅಯ್ಯಪ್ಪ ಆನೆ. ಸೊ ಆ ಒಂದು ಆನೆ ಬಗ್ಗೆ ನಿಮಗೆ ಮಾಹಿತಿ ಇದೆ ಅಂತ ಹೇಳ್ತಾ ಇದ್ರಿ, ಯಾವ ರೀತಿ ಸರ್ ಅದು?
ಅಯ್ಯಪ್ಪ ಆನೆ ಒಂದು 30ರಿಂದ 40 ವರ್ಷದ ಒಂದು ಕಟ್ಟು ಮಸ್ತಾದ ಆನೆ.
ಹ್ಞೂ ಹ್ಞೂ
ಅದರ ಕೋರೆಗಳು, ತೊಟ್ಟಿಲ್ ಕೋರೆಗಳು ಹೀಗೆ ಮೇಲೆ ಬಂದಿದ್ದಾವೆ.
ಓಕೆ
ಅಷ್ಟೇ ಅಲ್ಲ, ಆ ಭಾಗದ ಡಾನ್, ಆ 30ರಿಂದ 40 ಕಿಲೋಮೀಟ್ರ್ ಸುತ್ತಳತೆಯ ಎಲ್ಲ ಆನೆಗಳು ಆ ಆನೆಯ ಸಹಚರರು.
ಓಕೆ.
ಈಗ ವೇದ ಇರ್ಬೋದು, ಪನ್ನಂಪೇಟೆಯಲ್ಲಿ ಒಂದು ಆನೆ ಹಿಡಿದ್ರಲ್ಲ ಆ ಆನೆ ಇರ್ಬೋದು, ಸೋಮವಾರಪೇಟೆ ಆನೆಗಳು ಇರ್ಬೋದು.
ಹ್ಞೂ
ಇನ್ನೂ ಅದು ಫಸ್ಟು ವೀರನಹೊಸಳ್ಳಿ ಆ ಭಾಗದ ಆನೆನ ಹಿಡಿದು ಅದಕ್ಕೆ ಒಂದು 15 ದಿವಸ ಕ್ರಾಲಿಗೆ ಹಾಕಿ ಆಮೇಲೆ ಅದನ್ನ ಬಿಟ್ಟರು.
ಹ್ಞೂ
ಬಿಟ್ಟ ಮೇಲೆ ಈಗ ಆನೆ ಅದರದ್ದೇ ಆದ ಒಂದು ಗುಂಪು ಕಟ್ಟಿಕೊಂಡು ಅದೆಲ್ಲ ಮಾಮೂಲಿ. ಒಂದು ಗಂಡಾನೆ ಅಂದರೆ ಅದಕ್ಕೆ ಸಹಚರರು ಇರ್ತಾರೆ.
ಹ್ಞೂ ಹ್ಞೂ
ಆ ಸಹಚರರೇ ಅವ್ರುಗಳಿಗೆ ಮದ ಬಂದಾಗ ಇವ್ರಿಗೆ ವಿರುದ್ಧ ಆಗಿ ನಿಂತ್ಕೊಂಡು ಫೈಟ್ ಮಾಡ್ತಾರೆ.
ಓಕೆ.
ಅದೆಲ್ಲ ಆನೆಗಳ ಪ್ರಪಂಚದಲ್ಲಿ ಮಾಮೂಲಿ.
ಹ್ಞೂ
ಆದರೆ ಅಯ್ಯಪ್ಪ ಒಬ್ಬ ಸ್ಟ್ರಾಂಗ್ ಆನೆ, ಜೊತೆಗೆ ಒಂದು ಸ್ವಲ್ಪ ವೀರಾವೇಶ ಇರೋ ಆನೆ.
ಹ್ಞೂ
ನಮ್ಮ ಭೀಮುಗೂ ಒಂದು ಸತಿ ಅಟ್ಯಾಕ್ ಮಾಡ್ತು. ಅದಾದ ಮೇಲೆ ನಮ್ಮ ಗೋಪಾಲ ಸ್ವಾಮಿ, ಸಕಲೇಶ್ಪುರ ತಾಲೂಕಿನ ಯಸಳೂರು ಭಾಗದ ವಲಯದ ಗೋಪಾಲ್ಪುರನಲ್ಲಿ ಹಿಡಿದ ಆನೆ ಗೋಪಾಲ್ ಸ್ವಾಮಿ.
ಹ್ಮ್
ಶ್ರೀಮಾನ್ ಶ್ರೀ ದೇವೇಗೌಡರು, HD ದೇವೇಗೌಡರು ಮಾಜಿ ಪ್ರಧಾನಿ, ಅವರು ಒಂದು ನಿರ್ಧಾರ ತಗೊಂಡ್ರು. ಅಂಥ ನಿರ್ಧಾರ ಈ ಹಿಂದೆನೂ ಯಾರು ತಗೊಂಡಿರಲಿಲ್ಲ, ಮುಂದೇನೂ ತಗೊಳ್ಳಿಲ್ಲ. ಒಂದೇ ಸತಿ 24 ಗಂಡ ಆನೆಗಳನ್ನ ಹಿಡಿಯೋಕ್ಕೆ ಒಂದು ಪರ್ಮಿಷನ್ ತಗೊಬಂದರು.
ಹ್ಮ್
ಆವಾಗ ಸಿಕ್ಕಿದ ಆನೆಗಳನ್ನು ಹಿಡಿದು ನಾವು.
ಓಕೆ.
ಅದು ಕ್ವಾರೆ ಅಷ್ಟೇ, ಕ್ವಾರೆ ಇದ್ದರೆ ಅದನ್ನ ಹಿಡಿಯೋದೆ. ಅದು ಒಳ್ಳೆಯದಾಗಲಿ ಪಾಪದಾಗಲಿ ಕೆಟ್ಟದಾಗಲಿ ಎಲ್ಲ ಯಾವುದೇ ಆಗಲಿ.
ಹ್ಮ್
ಅದರಲ್ಲಿ ಕಂಜನ್ ಇರ್ಬೋದು, ಸುಗ್ರೀವ ಇರ್ಬೋದು, ಈಗ ಬರ್ತಾ ಇರೋ ನಮ್ಮ ಹೀರೋ, ಈಗ ಸದ್ಯಕ್ಕೆ ಹೊಸ ಹೀರೋ ಶ್ರೀಕಂಠ ದತ್ತ ಒಡೆಯರ್ ಇರ್ಬೋದು, ಎಲ್ಲವನ್ನೂ ಹಿಡಿದು.
ಶ್ರೀಕಂಠ. ಓಕೆ. ಹ್ಮ್
ಅದೇ ಸಮಯದಲ್ಲಿ ಗೋಪಾಲ್ ಸ್ವಾಮಿ ಹಿಡಿದು.
ಹಾಂ.
ಗೋಪಾಲ್ ಸ್ವಾಮಿ ಇದ್ದಿದ್ರೆ ಅದರ ಹವನೇ ಚೇಂಜ್ ಆಗ್ತಿತ್ತು. ನೆಕ್ಸ್ಟ್ ಯಾರು ಯಾರು ಈಗ ಅಂಬಾರಿ ಹೊರೋದು ಅಂತ ಇದ್ದಾರಲ್ಲ, ಗೋಪಾಲ್ ಸ್ವಾಮಿ ಫಿಕ್ಸ್ ಆಗಿ ಹೋಗ್ತಿತ್ತು.
ಹ್ಮ್
ಅಂಥ ಆನೆ, ದೈತ್ಯಾಕಾರದ ಆನೆ, ಎದೆ ಅಗಲ, ತಲೆ ಎತ್ತಿ ನಡೀತಿತ್ತು.
ಹೌದು ಹೌದು ಹೌದು.
ಆನೆಗಳ ನೋಡಿ ಇಲ್ಲಿ ಕಾಣ್ತಿದೆ, ಆನೆಗಳ ದೇಹ ರಚನೆ ಒಂದೊಂದು ಒಂದೊಂದು ಥರ ಇದೆ.
ಹ್ಮ್ ಹ್ಮ್
ಯಾವಾಗ ಅಗಲ ಎದೆ ಮತ್ತು ತಲೆ ಎತ್ತಿ ನಡೀತವೆ ಆ ಆನೆಗಳು, ಅವು ಗಜಗಾಂಭೀರ್ಯದಿಂದ ನಡೆಯ ಆನೆಗಳು ಅಂತ.
ಹ್ಮ್
ಗೋಪಾಲ್ ಸ್ವಾಮಿನೂ ಹೊಡೆದು ಸಾಯಿಸ್ತು ಅಯ್ಯಪ್ಪ. ಅಯ್ಯಪ್ಪ ಈಗ ಸದ್ಯಕ್ಕೆ ಆ ಭಾಗದ ಡಾನ್, ಅವ್ರ ಬಗ್ಗೆ ಯಾರೂ ಮಾತಾಡೋಂಗಿಲ್ಲ, ಯಾರು ಬೇರೆ ಆನೆಗಳು ಕೆಮ್ಮಂಗೂ ಇಲ್ಲ, ಆ ರೀತಿ ಅದು.
ಹ್ಮ್ ಓಕೆ. ಹ್ಮ್ ಹ್ಮ್
ಈಗ ಒಂದು 40-45 ವರ್ಷ ಆಗಿರ್ಬೋದು
ಹ್ಮ್
ಅಯ್ಯಪ್ಪ ಆನೆಗೆ. ಅದರದ್ದೇ ಆದ ಸಾಮ್ರಾಜ್ಯದಲ್ಲಿ ಅದರದ್ದೇ ಒಂದು ಟೀಮ್ ಕಟ್ಟಿಕೊಂಡು ತಿರುಗಾಡ್ಕೊಂಡಿದೆ.
ಹ್ಮ್ ಓಕೆ. ಈಗ ಯೂಶಲಿ ಸರ್, ಒಂದು ಆನೆ ಈ ಥರ ಏನೋ ಉಪಟಳ ಕೊಡುತ್ತೆ ಅಥವಾ ಆನೆಯಿಂದ ಒಂದು ಆನೆಗೆ ಆಲ್ರೆಡಿ ದುರ್ಮರಣ ಆಗಿದೆ, ಇಂಥ ಸಂದರ್ಭದಲ್ಲಿ ಅದನ್ನು ಹಿಡಿಬೇಕು ಅಂತ ಹಿಡಿದು ಮತ್ತೆ ಅದನ್ನು ಪಳಗಿಸ್ಬೇಕಾ, ಅಥವಾ ಇಲ್ಲ ಅದಕ್ಕೆ ಮತ್ತೆ ಇದು ಅದರದ್ದು ನೇಚರ್ ಅಂತ ಹೇಳಿ ಅದನ್ನು ಸುಮ್ಮನೆ ನಾವು ಬದಿಗಿಡಬೇಕಾ? ನಿಮ್ಮ ಒಂದು ಇದು.
ಮನುಷ್ಯರನ್ನ ಕೊಲ್ಲ ಆನೆಗಳಿದಾವಲ್ಲ, ಅವನು ಯಾವುದೇ ಕಾರಣದಿಂದ ಒಂದು ಭಾಗದಿಂದ ಇನ್ನೊಂದು ಭಾಗಕ್ಕೆ ತಗೊಂಡೋಗಿ ಬಿಡಬಾರ್ದು.
ಹಾಂ. ಓಕೆ.
ಒಂದು ಆನೆ ಒಂದು ಸತಿ ಒಬ್ಬ ಮನುಷ್ಯನ ಸಾಯಿಸಿದ್ರೆ ಮನುಷ್ಯರ ಹಣೆ ಬಾರ ಇಷ್ಟೇ ಅಂತ ಅದಕ್ಕೆ ಗೊತ್ತಾಗುತ್ತೆ.
ಹ್ಞೂ ಹ್ಞೂ
ಅದೇ ನಮ್ಮ ಸಾಕಿದ ನಾಯಿ ಅಷ್ಟೇ, ಒಬ್ಬ ಮನುಷ್ಯನ ಕಚ್ಚಿರೆ ಪದೇ ಪದೇ ಕಚ್ಚುತ್ತೆ.
ಹ್ಞೂ ಹ್ಞೂ
ಒಂದು ಹುಲಿ ಒಬ್ಬ ಮನುಷ್ಯನ ಹಿಡಿದು ಸಾಯಿಸಿರೆ ಅದು ಪದೇ ಪದೇ ಮನುಷ್ಯರು ಸಾಯಿಸ್ತದೆ.
ಹ್ಞೂ
ಯಾಕೆಂದರೆ ಮನುಷ್ಯರನ್ನ ಭಾರಿ ಹೆದರ್ಕೊಂಡಿದ್ದಾಗ ಮನುಷ್ಯರನ್ನ ಕೊಲ್ಲೋ ಸುಲಭ ಅಂದ ಆದಾಗ ಅದು ಪದೇ ಪದೇ ಮನುಷ್ಯನ ಮೇಲೆ ದಾಳಿ ಮಾಡ್ತದೆ.
ಹ್ಞೂ
ಈಗ ಒಂದು ಆನೆ ಒಬ್ಬ ಮನುಷ್ಯನ ಸಾಯಿಸ್ತು ಅಂದರೆ ಅದನ್ನ ಯಾವುದೇ ಕಾರಣದಿಂದ ಇನ್ನೊಂದು ಜಾಗಕ್ಕೆ ಬಿಡಬಾರ್ದು.
ಓಕೆ.
ಯಾಕೆಂದರೆ ಆ ಭಾಗದ ಅಮಾಯಕರನ್ನು ಸಾಯಿಸ್ತದೆ.
ಹ್ಞೂ
ಅಂಥ ಆನೆಗಳನ್ನು ಪಳಗಿಸಿ ಅದನ್ನ ನಮ್ಮ ಹತೋಟಿಯಲ್ಲಿ ಇಟ್ಕೊಳೋದೇ ಒಳ್ಳೆಯದು.
ಓಕೆ.
ಆದರೆ ಹಾಗೆ ಉಪಟಳ ಕೊಡ್ತಾ ಇರ್ತವೆ. ಉಪಟಳ ಅಂತ ಹೇಳೋಕ್ಕಾಗಲ್ಲ. ಆನೆ ಉಂಟಲ್ಲ, ಆನೆ, ಕಾಡು ಹಂದಿ, ಕರಡಿ ಇವೆಲ್ಲ ರುಚಿ ರುಚಿಯಾದ ಆಹಾರಗಳನ್ನ ಇಷ್ಟಪಡ್ತವೆ.
ಓಕೆ.
ಹಣ್ಣುಗಳು ಬೇಕು, ಅದು ಗೆಡ್ಡೆ ಗೆಣಸು ಬೇಕು, ಇಲ್ಲ ಸೊಪ್ಪು ಎಲ್ಲ ಬೇಕು.
ಸಿಹಿ ಪದಾರ್ಥಗಳು ಬೇಕು.
ಹಾಗಾಗಿ ಆನೆಗಳು ಅವಕ್ಕೆ ರುಚಿಯಾದ ಆಹಾರ ಹುಡುಕ್ತಾ ಇರ್ಬೇಕಾದ್ರೆ ಅದು ಉಪಟಳ ಅಂತ ಹೇಳೋಕ್ಕೆ ಬರಲ್ಲ.
ಹ್ಞೂ ಹ್ಞೂ
ಆದರೆ ಕಷ್ಟಪಟ್ಟು ರೈತರು ಬೆಳೆದಿದ್ದು ಬೆಳೆ ತಿಂದಾಗ ಅವ್ರದ್ದು ವರ್ಷದ ಕೂಳ ಇದು ಒಂದೇ ಗಂಟೆ ಎರಡೇ ಗಂಟೆಲಿ ತಿಂದು ಹಾಕ್ತದೆ.
ಹೌದು ಹೌದು.
ಹಾಗಾಗಿ ಅಂಥ ಆನೆಗಳನ್ನು ಬೇಕಾದರೆ ಬೇರೆ ಕಡೆಗೆ ತಗೊಂಡೋಗಿ ಎಲ್ಲರ ಬಿಡ್ಬೋದು. ಬಿಟ್ಟರೆ ಈ ಮನುಷ್ಯರನ್ನ ಸಾಯಿಸಿ ಒಂದು ಸತಿ ಮನುಷ್ಯರನ್ನ ಸಾಯಿಸ್ಬೋದು ಅಂತ ಹಾಂ ಹೌದು, ಈಸಿ ಅಂತ ಗೊತ್ತಾದಮೇಲೆ ಅಂಥ ಆನೆಗಳನ್ನು ಪಳಗಿಸ್ಲೇಬೇಕು.
ಆ ರುಚಿ ನೋಡಿದ್ರೆ ಅದು ಮತ್ತೆ ಅದನ್ನೇ ಕೇಳುತ್ತೆ. ಹಾಂ. ಬಟ್ ಈಗ ನೀವು ಮನುಷ್ಯರದ್ದು ಹೇಳಿದ್ರಿ, ಆದರೆ ಈಗ ಅಯ್ಯಪ್ಪ ಏನಾಗಿದೆ, ಅದು ಆನೆಗಳೇ ತೊಂದರೆ ಕೊಡ್ತಾ ಇರುವಂಥದ್ದು ಒಂದು ನಾವು ಇದು ನೀವು ಹೇಳಿದ ಹಾಗೆ ಮುಂದಿನ ದಿನಗಳಲ್ಲಿ ಬಹುಶಃ ಅಂಬಾರಿಯನ್ನು ಹೊರೋದಕ್ಕೆ ಎಲಿಜಿಬಲ್ ಇರುವಂಥ ಗೋಪಾಲ ಸ್ವಾಮಿ ಅಂತ ಆನೆ ಮೇಲೆ ಅದು ತನ್ನ ಒಂದು ವೀರತ್ವ ತೋರಿಸಿದ್ದು, ಅದು ಗೋಪಾಲ ಸ್ವಾಮಿಯನ್ನು ನಾವು ಕಳ್ಕೊಳ್ಳುವಂಥ ಸಂದರ್ಭ ಬಂತು. ಹಾಗೆ ನಮ್ಮ ಭೀಮನ ಮೇಲೆ ಕೂಡ ಆಗಿದ್ದು, ಇಂಥದ್ದೇ ನಮಗೆ ಗೊತ್ತಿಲ್ಲದೆ ಇರೋ ಸಾಕಷ್ಟು ಇನ್ಸಿಡೆಂಟ್ಗಳು ಕೂಡ ನಡೆದಿರಬಹುದು. ಇಂಥ ಸಂದರ್ಭದಲ್ಲಿ ಅಂಥ ಆನೆಯನ್ನು ಪಳಗಿಸ್ಬೇಕಾ ಅನ್ನುವಂಥದ್ದು.
ಆ ಆನೆನ ಪಳಗ್ಸೋದೇ ಒಳ್ಳೆಯದು.
ಹ್ಞೂ
ಇಲ್ಲ ಅಂದರೆ ನಮ್ಮ ಸಾಕಿದ ಆನೆಗಳನ್ನು ನಾವು ಎಷ್ಟು ದೂರ ಎಷ್ಟು ಕಿಲೋಮೀಟ್ರ್ ಒಳಗಡೆ ನಾವು ಕಾಡಿನ ಆ ನೈಸರ್ಗಿಕ ಫುಡ್ಡು ತಿನ್ನಲಿ ಅಂತ ಬಿಡ್ತೀವೋ ಆ ಏರಿಯಾ ಎಷ್ಟಾಗಲಿದೆ ಆ ಏರಿಯಾದ ಸುತ್ತ ಕಂದಕ ತೋಡಿ ಆ ಆನೆ ಇಲ್ಲಿಗೆ ಬರ್ದಂಗೆ ನೋಡ್ಕೋಬೇಕು.
ಹ್ಞೂ ಹ್ಞೂ
ಅದು ಆಗೋದಿಲ್ಲ ಅಂದರೆ ಆ ಆನೆ ಹಿಡಿದು ಕಳಿಸೋದು ಒಳ್ಳೆಯದು. ಯಾಕೆಂದರೆ ಆನೆಗಳು ಮದ ಬಂದಾಗ ಮಾತ್ರ ಇನ್ನೊಂದು ಆನೆಗಳ ಹತ್ರ ಫೈಟಿಗೆ ಹೋಗೋದು ಬಿಟ್ಟರೆ, ಇಲ್ಲ ಅಂದರೆ ಅವು ಎಲ್ಲರ ಹತ್ರ ಫ್ರೆಂಡ್ಶಿಪ್ ಮಾಡ್ಕೊಂಡು ಚೆನ್ನಾಗೇ ಇರುತ್ತೆ.
ಹ್ಞೂ ಹ್ಞೂ
ಆದರೆ ವರ್ಷಕ್ಕೊಂದು ಸತಿ ಮದ ಬರೋದ್ರಿಂದ ಮದ ಬಂದ ಆನೆಗೆ ಸಿಕ್ಕಿ ಸಿಕ್ಕಿದ ಗಂಡ ಆನೆಗಳನ್ನ ಎಲ್ಲರ ಮೇಲೂ ಅಟ್ಯಾಕ್ ಮಾಡ್ತದೆ, ಹೆಣ್ಣಾನೆಗಳಿಗೂ ಅಟ್ಯಾಕ್ ಮಾಡ್ತದೆ.
ಹ್ಞೂ ಹ್ಞೂ ಹ್ಞೂ
ಅದು ಆನೆಗಳ ಮೇಲೆ ತಪ್ಪಾಕೋದು, ತಪ್ಪು ಇದು ಮಾಡೋದು ಅದು ಅಲ್ಲ, ಅದ್ರ ಮೇಲೆ ದೂರ ಹೊರಿಸೋದು ತಪ್ಪು.
ಅಂದರೆ ಅದು ನೈಸರ್ಗಿಕ ಕ್ರಿಯೆನೇ ಹಾಗೆ ಇರುತ್ತೆ.
ಯಾಕೆ ಗೊತ್ತಾ?
ಹಾಂ.
ಮದ್ದಾನೆ ಮದ ಬಂದ ಆನೆ ದಡ್ಡನಾಗಿರ್ತದೆ, ಮತ್ತು ಅತಿ ಸಿಟ್ಟು, ಸಿಕ್ಕಿ ಸಿಕ್ಕಿದ ಮೇಲೆ ಅಟ್ಯಾಕ್ ಮಾಡುತ್ತೆ.
ಓಕೆ. ಹ್ಞೂ ಹ್ಞೂ
ಈಗ ಹೆಂಡ ಕುಡ್ದವ್ರು ನೋಡಿ, ಹೆಂಡ ಕುಡ್ಕೊಂಡು ಸಿಕ್ಕಿ ಸಿಕ್ಕಿದವರಿಗೆಲ್ಲ ಬೈದಿರ್ತಾರೆ. ಬೆಳಿಗ್ಗೆ ಏ ನೀನು ಹಿಂಗೆ ಮಾಡಿದೆ ಅಂದರೆ ನಂಗೆ ಗೊತ್ತಾಗಲಿಲ್ಲ ಅದೇ ಥರ ಇದು.
ಹಾಂ ಹಾಂ
ಹಾಗಾಗಿ ಮದ ಬಂದಾಗಲೂ ಅಕಸ್ಮಾತ್ ಮತ್ತೆ ನಮ್ಮ ಇಂಥ ಚಿನ್ನದಂಥ ಆನೆಗಳು ಇಷ್ಟೆಲ್ಲ ತರಬೇತಿ ಕೊಟ್ಟು ಈ ಮುಂದಿನ ಭವಿಷ್ಯದ ಆನೆಗಳು ಇವನ್ನ ನಾಳೆ ಹೊಡೆದು ಕೈಕಾಲು ಮುರಿದೋ ಇಲ್ಲ ಸಾಯಿಸಿಬಿಟ್ರೆ ಕಷ್ಟ ಆಗ್ತದೆ.
ಹ್ಞೂ
ಹಾಗಾಗಿ ಒಂದ ನಮ್ಮ ಆನೆಗಳು ಎಷ್ಟು ದೂರ ಎಷ್ಟು ಕಿಲೋಮೀಟ್ರ್ ಹೋಗ್ತವೆ ಆ ಕಾಡೊಳಗೆ, ಅಷ್ಟರಲ್ಲಿ ಕಂದಕ ತೆಗೆದು ಅದು ಬರ್ದಂಗೆ ಮಾಡಬೇಕು.
ಹ್ಞೂ
ಇಲ್ಲ ಅಂದರೆ ಅದನ್ನ ಹಿಡಿದು ಪಳಗಿಸೋದು ಒಳ್ಳೆಯದು
ಉತ್ತಮ ಅಂತ ಹೇಳ್ತೀರಾ. ಓಕೆ ಸರ್, ಯೂಶಲಿ ಒಂದು ಕಾಡಿನಲ್ಲಿ ಮದದ ಆನೆ ಇದೆ ಅಂತ ಎಷ್ಟು ಕಿಲೋಮೀಟರ್ ರೇಡಿಯನ್ಸ್ ತನಕ ಒಂದು ಆನೆಗೆ ಮತ್ತೆ ಇನ್ನೊಂದು ಆನೆಗೆ ಗೊತ್ತಾಗಬಹುದು?
ಸಾಮಾನ್ಯಕ್ಕೆ ಒಂದು ಕಾಡಲ್ಲಿ ಒಂದು ಆನೆಗೆ ಇದ್ದ ಆನೆಗೆ ಇನ್ನೊಂದು ಆನೆ ಆ ಕಾಡಲ್ಲಿರೋದು ಅದಕ್ಕೆ ಗೊತ್ತಾಗ್ತದೆ.
ಹ್ಞೂ
ಅದಕ್ಕೆ ಒಂದು ಹೇಳ್ತಾರೆ ಸಬ್ಸಾನಿಕ್ ವೇ ಆಫ್ ಕಮ್ಯುನಿಕೇಷನ್ ಅಂತ ಹೇಳ್ತಾರೆ.
ಓಕೆ.
ಆಮೇಲೆ ಆನೆಗಳು ತಮ್ಮ ಬಲಭುಜ ಕಾಲನ್ನು ನೆಲಕ್ಕೆ ಅಪ್ಪಳಿಸಿ 30 ಕಿಲೋಮೀಟರ್ ದೂರದವರೆಗೂ ಸ್ಟ್ರೈಟು
ಓಕೆ,
ಸಿಗ್ನಲ್ಗಳು ಕಳಿಸ್ತವೆ, ವೈಬ್ರೇಷನ್ ಮುಖಾಂತರ ಕಳಿಸ್ತವೆ.
ಅಂದರೆ ಆ ವೈಬ್ರೇಷನ್ ಮೂಲಕ ಗೊತ್ತಾಗುತ್ತಾ? ಓಕೆ, ಹಾಂ.
ಆಮೇಲೆ ಮತ್ತೆ ಈಗ ಹೀಟಿಗೆ ಬಂದು ಒಂದು ಹೆಣ್ಣಾನೆ 5 ಕಿಲೋಮೀಟ್ರ್ ಸುತ್ತಳತೆಗೆ ಒಂದು ಸಿಗ್ನಲ್ ಕಳಿಸ್ತದೆ, ಆಯಿತಾ?
ಹ್ಞೂ
ಹಾಗೆ ಇದು ಆನೆಗಳ ಪ್ರಪಂಚ.
ಹ್ಞೂ ಹ್ಞೂ
ಮತ್ತು ಸಮುದ್ರದಲ್ಲಿರೋ ಡಾಲ್ಫಿನ್ಗಳು, ಭೂಮಿ ಮೇಲಿರುವ ಪ್ರಾಣಿಗಳಲ್ಲಿ ಆನೆ ಒಂದೇ ಈ ರೀತಿ ಸಿಗ್ನಲ್ಗಳನ್ನ ಕಳಿಸೋದು.
ಓ,
ಇನ್ನು ಯಾವ ಪ್ರಾಣಿಗಳಿಗೂ ಆ ಥರ ಸಿಗ್ನಲ್ ಕಳಿಸೋ ಅಂಥದ್ದು ಈ ಅಲ್ಟ್ರಾಸೌಂಡ್ ಅಂತ ನಮ್ಮ ಕಿವಿ ಕೇಳಿಸೋದೇ ಇಲ್ಲ.
ಹಾಂ, ಓಕೆ.
ಅಂಥ ಸೌಂಡ್ ಕಳಿಸೋದು, ಅಂಥ ಸಿಗ್ನಲ್ ಕಳಿಸೋದು ಆನೆಗಳು ಮಾತ್ರ.
ಹ್ಞೂ
ಇನ್ನು ಸಮುದ್ರದೊಳಗೆ ಡಾಲ್ಫಿನ್ಗಳು ಕಳಿಸ್ತವೆ, ಡಾಲ್ಫಿನ್ ಮೀನುಗಳು.
ಹಾಂ ಹಾಂ,
ಹಾಗಾಗಿ ಆನೆ ಒಂದು ಅದ್ಭುತ ಜೀವಿ. ಮತ್ತು ಅದೊಂದು ಭಾವನೆಗಳನ್ನ ವ್ಯಕ್ತಪಡಿಸೋ
ಇದು ಭಾವನಾತ್ಮಕ ಭಾವನೆಗಳಿರೋಂಥದ್ದು.
ಒಂದು ಇರೋ ಅಂಥ ಒಂದು ಪ್ರಾಣಿ.
ಹ್ಞೂ
ಅವುಗಳು ಕುಟುಂಬ ವ್ಯವಸ್ಥೆ ಒಳಗೆ ಇರೋ ಅಂಥವು. ಒಂದು ನೋಡಿ, ಇತ್ತೀಚೆಗೆ ಸುಮಾರು ವರ್ಷದ ಹಿಂದೆ ಕೊಡಗಲ್ಲಿ ಒಂದು ಹೆಣ್ಣಾನೆ ಸತ್ತೋಗ್ಬಿಡ್ತದೆ.
ಹ್ಞೂ
ಅದ್ರ ಮರಿ ಆಗಲೇ ಒಂದು 2-3 ವರ್ಷ ವಯಸ್ಸಾಗಿರುತ್ತೆ.
ಹ್ಞೂ
ಪ್ರತಿ ವರ್ಷ ಒಂದು 4 ದಿವಸ 5 ದಿವಸ ಇಲ್ಲ ಒಂದು ವಾರ ಹೆಚ್ಚಿಗೆ ಅಷ್ಟು ಇದರಲ್ಲಿ ಪ್ರತಿ ವರ್ಷ ಆ ತಾಯಿ ಸತ್ತಲ್ಲಿ ಬಂದು ಅದು ನಿಂತು ಅಲ್ಲೇ ಎಲ್ಲ ತಿರುಗಾಡಿ ಒಂದು ದಿವಸ ಇದ್ದು ವಾಪಸ್ ಹೋಗ್ತದೆ ಉಂಟು. ಇದು ಅವರ ಕುಟುಂಬ ವ್ಯವಸ್ಥೆ, ಅವರ ಪ್ರೀತಿ, ಕುಟುಂಬದ ಮೇಲಿರೋ ಪ್ರೀತಿ, ಅದನ್ನ ನಾವು ಹೇಗೆ ಅಂತ ತಿಳ್ಕೊಬೋದು.
ಹ್ಞೂ ಹ್ಞೂ
ಇಡೀ ಕುಟುಂಬ ಒಂದು ಅಜ್ಜಿ, ಒಂದು ವಯಸ್ಸಾದ ಒಂದು ಹಿರಿಯ ಆನೆಗೆ ಮೇಲೆ ಡಿಪೆಂಡ್ ಆಗಿರುತ್ತೆ.
ಹ್ಞೂ
ಆ ಆನೆ ಇಡೀ ತನ್ನ ಕುಟುಂಬಗಳನ್ನೆಲ್ಲ ಸಾಕಿ ಸಲುತ್ತಾ ಇರ್ತದೆ. ಆ ಕುಟುಂಬದ ಒಳಗೆ ತುಂಬ ಉಪದ್ರ ಕೊಡೋ ಗಂಡಾನೆಗಳು ಯಾವ್ದಾರ ಇದ್ದರೆ, ಇಲ್ಲ ಉಪದ್ರ ಕೊಡೋದು, ಇಲ್ಲ ಅವರ ಇದ್ರ ಒಳಗೆ ಅವರ ಕುಟುಂಬದ ಒಳಗೆ ಸಂಬಂಧ ಬೆಳ್ಸೋಕ್ಕೆ ಹೋದಾಗ, ಸೆಕ್ಸ್ ಇದು ಸಂಬಂಧ ಬೆಳ್ಸೋಕ್ಕೆ ಹೋದಾಗ
ಹ್ಞೂ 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 ಹ್ಞೂ
ಈ ಅಂಥ ಪುಂಡ ಗಂಡಾನೆಗಳನ್ನು ಹೊಡೆದು ಓಡಿಸ್ತವೆ, ಗ್ರೂಪಿಂದಲೇ ಹೊರಗಡೆ ಹಾಕ್ತವೆ.
ಓ, ಆ ಗ್ರೂಪಿಂದನೇ ಹೊರಗಡೆ ಕಳಿಸುವಂಥದ್ದು.
ಆಮೇಲೆ ಆನೆ ಮರಿ ಆನೆಗಳು ಒಂದು 16-17 ವರ್ಷಕ್ಕೆ ಮೇಜರ್ ಆದ ಕೂಡಲೇ ಅವರೇ ಒಂದು ಗುಂಪು ಕಟ್ಕೊಂಡು ಅವ್ರದ್ದೇ ಆದ ಒಂದು ಟೀಮ್ ಕಟ್ಕೊಂಡು ಇಡೀ ಊರೆಲ್ಲ ಸುತ್ತಿ ಅಲ್ಲಿ ಇಲ್ಲಿ ಎಲ್ಲ ಹೊಲ ಗದ್ದೆ ಎಲ್ಲ ಪುಡಿ ಮಾಡಿ ಊರೆಲ್ಲ ಗುಂಪು ಕಟ್ಕೊಂಡು ತಿರುಗ್ತಾರೆ. ನಮ್ಮ ಹೈಸ್ಕೂಲ್ ಹುಡುಗರು ಕಾಲೇಜಿಗೆ ಹೋದ ಕೂಡಲೇ ಎಲ್ಲನೂ ಎಲ್ಲ ಮಾಡ್ತಾರೆ, ಏನೇನೆಲ್ಲ ಮಾಡ್ತಾರಲ್ಲ ಅದೇ ಥರ ಆನೆಗಳು ಮಾಡ್ತವೆ.
ಈಗ ನಮ್ಮ ವಯಸ್ಕರರು ಹಾಂ ಹಾಂ ತಮ್ಮದೇ ಆದಂಥ ಒಂದು ಪ್ರಪಂಚ ಕಟ್ಕೋತಾರೆ. ಹಾಂ ಹ್ಞೂ ಹ್ಞೂ
ಹಾಗಾಗಿ ಆನೆಗಳು ಒಂದು ಕುಟುಂಬ ವ್ಯವಸ್ಥೆಯಲ್ಲಿರುವ ಒಂದು ಜೀವಿ, ಅದು ಕುಟುಂಬ ಬಿಟ್ಟರೆ ಆಗಲ್ಲ.
ಹ್ಞೂ
ಆದರೆ ಗಂಡಾನೆಗಳು ಒಂಟಿ ಆನೆಗಳಿಗೆ ಅವಳಿಗೆ ಅದರೊಳಗೆ ಆಹಾರ ಸಾಲಲ್ಲ.
ಹ್ಞೂ
20-30 ಆನೆಗಳು ಅಲ್ಲಿ, ಹಾಗಾಗಿ ಗುಂಪುಟ್ಟು ಹೋಗ್ತಾ ಇರ್ತವೆ, ಬಂದು ಸೇರ್ಕೊಳ್ತಾ ಇರ್ತವೆ.
ಹ್ಞೂ ಹ್ಞೂ
ಸಾಮಾನ್ಯ ಗಂಡಾನೆಗಳು ಒಂದು ಅಲೆಮಾರಿಗಳು ಹಾಗೆ.
ಓಕೆ. ವೆಲ್ ಸ್ನೇಹಿತರೆ, ನಮಗೆ ವಿಕ್ರಮ್ ಗೌಡ್ರು ಸರ್ ಭಾಳಷ್ಟು ಮಾಹಿತಿಗಳನ್ನು ಪ್ರತಿ ಸಲ ಬಂದಾಗಲೂ ಹಂಚ್ಕೋತಾರೆ. ಅದೇ ನಿಟ್ಟಿನಲ್ಲಿ ಅಲ್ಲಿ ಭಾಗದ ಡಾನ್ ಆದಂಥ ಅಯ್ಯಪ್ಪನ ಬಗ್ಗೆ ಒಂದಷ್ಟು ಸಣ್ಣ ಸಣ್ಣ ಮಾಹಿತಿಗಳನ್ನು ನಮ್ಮ ಹತ್ರ ಹಂಚ್ಕೊಂಡ್ರು. ಬಹುಶಃ ಈ ಒಂದು ಎಪಿಸೋಡ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ MCVJ Kousalya YouTube channel. And this is MCVJ Kousalya signing off. ನಮಸ್ಕಾರ.